ತುಂಗಾ ತೀರದಿ ನಿಂತ ಸುಯತಿ ವರನಾರೆ ಪೇಳಮ್ಮಯ್ಯ ಪೇಳಮ್ಮಯ್ಯ.
ಚೆಲ್ಲುವ ಜ್ಞಾನ.
ಇದೇ ನೋಡಿ ಮಂತ್ರಾಲಯ, ರಾಯರು ನೆಲೆಸಿಹ ಪುಣ್ಯ ನಿಲಯ. ಇದೇ ನೋಡಿ ಮಂತ್ರಾಲಯ, ರಾಯರು ನೆಲೆಸಿಹ ಪುಣ್ಯ ನಿಲಯ.
ಪೂಜ್ಯಾಯ ರಾಘವೇಂದ್ರಾಯ ನಮತಾಂ ಕಾಮಧೇನುವೇ. ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಒಂಬತ್ತರಿಂದ ಮಂತ್ರಾಲಯದಲ್ಲಿ ಯತಿವರೇಣ್ಯ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಪುಣ್ಯಾರಾಧನೆ. ಹಳೇಕೋಟೆಯ ಶ್ರೀಮಠದ ಮಹಾಮನೆಯ ಕುಟುಂಬ ರಾಯರ ಪುಣ್ಯಾರಾಧನೆಯಲ್ಲಿ ಪಾಲ್ಗೊಂಡು ರಾಯರ ಪವಾಡಗಳನ್ನು ಅನೇಕ ವಿದ್ವಾಂಸರು ಈಗಾಗಲೇ ಸಂಗ್ರಹದ ಹನಿ ಹನಿ ತೀರ್ಥಗಳೋಪಾದಿಯಲ್ಲಿ ಸ್ಮರಿಸಿ ಸಂಗ್ರಹಿಸಿ ರಾಯರ ಭಕ್ತರಿಗೆ ಭಜಿಸಲು ಭಕ್ತಿಯ ನದಿಯಾಗಿ ವಿಡಿಯೋ ಮೂಲಕ ಹರಿಸಿ ಪಾವನಗೊಳಿಸಲು ಪ್ರಯತ್ನಿಸಿರುವೆ. ಗುರು ರಾಘವೇಂದ್ರ ರಾಯರ ನೆನೆ ನೆನೆದು ಭಜಿಸೋಣ ಬನ್ನಿ. ಕೈಲಾಸದಲ್ಲಿ ಶಿವಗಣಗಳಿಗೆ ಅಧಿಪತಿ ಪರಶಿವನು ಹೇಗೋ, ಯತಿ ಪರಂಪರೆಯಲ್ಲಿ ಹಿರಿಯ ಸರ್ವಶ್ರೇಷ್ಠ ಗುರು ಸಾರ್ವಭೌಮ ರಾಘವೇಂದ್ರರು ಹಾಗೆಯೇ. ತಿರುಪತಿಗೆ ದರ್ಶನ ಪಡೆದು ಲಡ್ಡನ್ನು ಪ್ರಸಾದವಾಗಿ ಸ್ವೀಕರಿಸುತ್ತೇವೆ. ಶ್ರೀ ವೀರಭದ್ರನ ದರ್ಶನಕ್ಕೆ ಬಂದವರು ಅಗ್ನಿಕುಂಡದ ಭಸ್ಮವನ್ನು ಸಂಜೀವಿನಿ ಪ್ರಸಾದವಾಗಿ ಹಂಚಿಕೊಳ್ಳುತ್ತೇವೆ. ಮಂಚಾಲೆಯ ರಾಘವೇಂದ್ರರ ಮಂತ್ರಾಲಯಕ್ಕೆ ಬಂದವರು ಆಶೀರ್ವದಿಸಿದ ಮಂತ್ರಾಕ್ಷತೆಯನ್ನು ಕಾಮಧೇನುವಿನ ವರಪ್ರಸಾದವೆಂದು ಭಜಿಸುತ್ತೇವೆ. ಇವು ಮೂರು ಭಕ್ತರ ಇಷ್ಟಾರ್ಥ ಪೂರೈಸುವ ಕಲಿಯುಗದ ದಿವ್ಯ ಸಂಜೀವಿನಿಗಳು. ಮಂತ್ರಾಲಯದಲ್ಲಿ ರಾಯರ ಮುಂದೆ ರಾಯರ ನೆನೆದು ಭಕ್ತರು ಮಾಡಿದ ಪ್ರಮಾಣ ತಪ್ಪಿದರೆ ಕಾಲಾನುಕ್ರಮದಲ್ಲಿ ಎಲ್ಲವೂ ಕಳೆದುಕೊಂಡು ಮತ್ತೆ ರಾಯರ ಪಾದವೇ ಗತಿ ಮತಿಯಾಗುತ್ತೆ ಎಂಬ ಭಯ ಭಕ್ತರದು. ಪ್ರಸಾದ ತೀರ್ಥ ಹಂಚಿಕೊಂಡರೆ ಪುಣ್ಯಫಲ. ರಾಯರ ಆಧ್ಯಾತ್ಮಿಕ ಚಿಂತನೆಯಲ್ಲಿರಿ. ಅತಿ ಬುದ್ಧಿವಂತರಾಗಿ ನನ್ನ ದಾರಿಯೇ ಸರಿ ಎಂದು ಹೋಗುವವರು ಅಂಥವರಿಗೆ ಬುದ್ಧಿ ಹೇಳಿ ಪೆದ್ದರಾಗುವುದು ಬೇಡ. ಸುಮ್ಮನಿದ್ದು ಬುದ್ಧರಾಗೋಣ. ನಮತಾಂ ಕಾಮಧೇನುವೆ. ಗುರು ರಾಘವೇಂದ್ರ ಸಾರ್ವಭೌಮರು ಕಾಮಧೇನು ಕಲ್ಪವೃಕ್ಷವಿದ್ದಂತೆ. ಏಕೆಂದರೆ ನೊಂದು ಬೆಂದವರು, ಕಷ್ಟ ಕಾರ್ಪಣ್ಯಗಳ ಸೆಳವಿಗೆ ಸಿಕ್ಕವರು, ರಾಯರ ಮುಂದೆ ಮಾಡಿದ ಭಾಷೆ ತಪ್ಪಿ ಕಂಗೆಟ್ಟವರು, ಜೀವನ ಸಾಕೆಂದು ಸಾಯಲು ನಿರ್ಣಯಿಸಿದವರು ಮಂತ್ರಾಲಯಕ್ಕೆ ಓಡೋಡಿ ಬರುತ್ತಾರೆ. ರಾಯರ ದರ್ಶನ ಮಾಡಿ ಪಾವನರಾಗುತ್ತಾರೆ. ರಾಯರು ಕೈ ಹಿಡಿದು ಹೊಸ ಚೈತನ್ಯ ನೀಡಿ ಶುಭ ಹಾರೈಸುವರು. ಅದಕ್ಕೆ ಮಂತ್ರಾಲಯದ ಬಗ್ಗೆ ಒಂದು ಸತ್ಯ ಮಾತಿದೆ, ಕಂಗೆಟ್ಟ ಮಾನವನಿಗೆ ತುಂಗಾ ತಟವು ಮಂಗಲ ನೀಡುವುದು. ಎಂತಹ ಮಾತು! ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.